ತಂತ್ರಜ್ಞಾನದ ಏರಿಕೆಯಿಂದ ಸಂಪತ್ತನ್ನು ಸುರಕ್ಷಿತವಾಗಿ ಬೆಳೆಸಲು ಮತ್ತು ಆರ್ಥಿಕ ಸ್ವಾತಂತ್ರ್ಯವನ್ನು ಸಾಧಿಸಲು ಅನೇಕ ಮಾರ್ಗಗಳಿವೆ. ಆ ಮಾರ್ಗಗಳಲ್ಲಿ ಒಂದೆಂದರೆ ಕ್ರಿಪ್ಟೋಕರೆನ್ಸಿಗಳಲ್ಲಿ ಹೂಡಿಕೆ ಮಾಡುವುದು. ಅಪಾಯಗಳಿರುವುದರೊಂದಿಗೆ ಕ್ರಿಪ್ಟೋ ಕಾಸುಗಳು ಸಮರ್ಪಕವಾಗಿ ಹೂಡಿಕೆ ಮಾಡಿದರೆ ಸಣ್ಣ ಹೂಡಿಕೆ ಮೇಲೆ ಸಮಯದಿಂದ ಉತ್ತಮ ಲಾಭ ನೀಡುತ್ತವೆ. ಈ ಸಂದರ್ಭದಲ್ಲಿ E canna ನಿಮ್ಮ ಸಂಪತ್ತನ್ನು ಬೆಳೆಸಲು ಸಿದ್ಧವಾಗಿದೆ. ಜೂನ್ ಐದರಂದು ನಮ್ಮ ನೂತನ ವಿಶೇಷ ಆಫರ್ ಮಾರ್ಜಿನ್ ವಹಿವಾಟು ಪ್ರಾರಂಭವಾಗುತ್ತಿದೆ. ಇದರಲ್ಲಿ ಗ್ರಾಹಕರು ಹೂಡಿಕೆ ಮಾಡಬಹುದು, ವಹಿವಾಟು ಮಾಡಬಹುದು ಮತ್ತು ಭಾರಿ ಲಾಭ ಗಳಿಸಬಹುದು. ಈ ಆಫರ್ ಅನ್ನು ಪ್ರಾರಂಭಿಸುವ ಮೂಲಕ ನಾವು ಎಲ್ಲ ಗ್ರಾಹಕರಿಗೆ ಹೊಸ ವಿಶೇಷ ವಹಿವಾಟಿನ ಅವಕಾಶಗಳನ್ನು ತೆರೆಯುತ್ತಿದ್ದೇವೆ. ಮಾರ್ಜಿನ್ ವಹಿವಾಟಿನ ಪ್ರಮುಖ ಲಾಭಗಳಲ್ಲಿ ಒಂದು ಎಂದರೆ ಗ್ರಾಹಕರು ಒಂದು ಗಂಟೆ ಸಮಯದಲ್ಲಿ ಮಾಡುವ ವಹಿವಾಟು ಉಚಿತವಾಗಿದೆ. ವಹಿವಾಟು ಒಂದು ಗಂಟೆ ಮೀರಿ ಹೋಗಿದೆ ಎಂದರೆ ಪ್ರತಿ ಹೆಚ್ಚುವರಿ ಗಂಟೆಗೆ ಶುಲ್ಕವನ್ನು ಪಾವತಿಸಬೇಕು. ಆದರೆ ಆ ಶುಲ್ಕವು ಇತರ ಕ್ರಿಪ್ಟೋ ಕಾಸುಗಳ ವಹಿವಾಟು ಶುಲ್ಕಗಳಿಗಿಂತ ಕಡಿಮೆ ಇದೆ. ಆದಾಗ್ಯೂ ಅತಿ ಕಡಿಮೆ ಸಂಖ್ಯೆಯ ಮಾರ್ಜಿನ್ ವಹಿವಾಟು ಖಾತೆಗಳು ಮಾತ್ರ ಲಭ್ಯವಿದ್ದು, ಅವುಗಳನ್ನು ತೆರೆದುಕೊಳ್ಳಲು ಕೆಲವು ಮಾನದಂಡಗಳನ್ನು ಪಾಲಿಸಬೇಕು. ಕನಿಷ್ಠ ಇನ್ನೂರ ಐವತ್ತು E canna digital ಆಸ್ತಿಗಳನ್ನು ನಮ್ಮ ಕಂಪನಿಯ ವೆಬ್ಸೈಟ್ ಮೂಲಕ ವೃತ್ತಿಪರ ಬ್ರೋಕರ್ ಮೂಲಕ ಖರೀದಿಸಬೇಕು. ಮಾರ್ಜಿನ್ ವಹಿವಾಟಿನ ಇನ್ನೊಂದು ದೊಡ್ಡ ವಿಶೇಷತೆ ಎಂದರೆ ಗ್ರಾಹಕರು ಖರೀದಿ ಮಾಡಿ ಮಾರ್ಜಿನ್ ವಹಿವಾಟು ಖಾತೆಯನ್ನು ಪಡೆದ ತಕ್ಷಣ ಅವರು ಆರು ತಿಂಗಳ ಕಾಲ ಮೂರು ಪಟ್ಟು ಕಾಸುಗಳನ್ನು ಹಿಡಿದಿಟ್ಟು ನಂತರ ಮೂರು ಪಟ್ಟು ಮೊತ್ತವನ್ನು ಹೂಡಿಕೆ ಮಾಡಿದ ಮೊತ್ತವನ್ನು ತಿನ್ನಬಹುದು. ಇದು ಮಾರ್ಜಿನ್ ವಹಿವಾಟು ಖಾತೆ ಹೊಂದಿರುವ ಗ್ರಾಹಕರಿಗೆ ಮಾತ್ರ ವಿಶಿಷ್ಟವಾಗಿದೆ ಮತ್ತು ಇತರ ಕ್ರಿಪ್ಟೋ ಕಂಪನಿಗಳು ನೀಡುವಂತಿಲ್ಲ. E canna ಬಗ್ಗೆ ಮಾತನಾಡಿದರೆ ಕಂಪನಿಯ ಆಸ್ತಿಗಳು, ಕಾಸುಗಳು ಮತ್ತು ಡಿಜಿಟಲ್ ಎಕ್ಸ್ಚೇಂಜ್ ಭಾರತದಲ್ಲಿ ಕಾನೂನಾಗಿ ಆವೃತವಾಗಿವೆ. ಇನ್ನು E canna ಅತ್ಯುತ್ತಮ ಕ್ರಿಪ್ಟೋ ಕಂಪನಿಗಳಲ್ಲಿ ಒಂದಾಗಿದೆ. ಇದರ ದಾಖಲೆಗಳು ಇತ್ತೀಚಿನ ಸರ್ಕಾರದ ನೀತಿಗಳಿಗೆ ಅನುಗುಣವಾಗಿ ಪೂರ್ಣವಾಗಿ ಸ್ವೀಕರಿಸಲ್ಪಟ್ಟಿವೆ. ಕಂಪನಿಯು E canna ಕಾಸುಗಳ ಖರೀದಿ ಮತ್ತು ಮಾರಾಟದಿಂದ ಪ್ರಾರಂಭವಾಯಿತು ಮತ್ತು ಐದು ಇತರ ಕ್ರಿಪ್ಟೋ ಕಂಪನಿಯ ಕಾಸುಗಳನ್ನು ಮಾರಾಟ ಮಾಡುತ್ತದೆ. ಪ್ರಸ್ತುತ ನಮ್ಮ ಡಿಜಿಟಲ್ ಎಕ್ಸ್ಚೇಂಜ್ ಸುತ್ತಮುತ್ತ ಮೂವತ್ತೆರಡು ಕಾಸುಗಳನ್ನು ಬಿಂಬಿಸುತ್ತದೆ. ಇವುಗಳನ್ನು ಗ್ರಾಹಕರು ಲಾಭಕ್ಕಾಗಿ ಖರೀದಿಸಬಹುದು ಮತ್ತು ಮಾರಾಟ ಮಾಡಬಹುದು. ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಕೊನೆಯಲ್ಲಿ ನೂರಕ್ಕೂ ಹೆಚ್ಚು ಕಾಸುಗಳಿಗೆ ಏರಿಕೆಯಾಗಿ ನಿರೀಕ್ಷಿಸಲಾಗಿದೆ. ಆದರೆ ನಮ್ಮ ಪರಮ ಗುರಿ ಈ ಹಣಕಾಸಿನ ವರ್ಷ ಮುಗಿಯುವ ಮೊದಲು ಮುನ್ನೂರು ಕಾಸುಗಳಿಗೆ ತಲುಪುವುದು.
Uh, a very warm welcome on this wonderful occasion, uh, the grand launching ceremony of E Canna Buy of their new scheme. So, uh, first of all, I would like to thank all of you for being here and making this occasion a grand, grand success. So let me introduce myself. I'm Aparna Shijit and I'll be the representative on behalf of E Canna Buy. So uh, since all these years, we have Uh, launched uh, lots of offers for our respected customers for their uh, a very good income that they gain from our, our platform. And yet, yes, today uh, on this special day, we are launching our another new scheme, that is margin trade. So yes, and that is the reason why we all are gathered here. Uh, so today we are launching our new uh, scheme, that is margin trade. And as I've told you before, this trade helps our customers. It is the easiest way for our customers uh, uh, to gain a very big amount uh, within a short period of time. And the investment uh, investment will be very less, but you can gain uh, double or triple amount what you have invested uh, within a short period of time. And it is a safe and secured platform for all our customers. Uh, so E canna always gives that promises. So yes. So this margin trade actually, uh, what the concept is about, uh, within a short period of time, our customers will, uh, it will be easy for our customers to understand about all the ins and outs, about the depth and the complete thing about uh, everything in detail about this platform, about this trading. And uh, so that is the main concept that uh, we uh, are launching this new exciting exclusive offer for our customers. So uh, the thing goes on like this: for one hour our customers can trade, uh, that is actually for free. So after one hour we'll be having some uh, particular charges for their trade. So yes, uh, for one hour the customer can completely invest, uh, they can buy or they can even sell coins, but after one hour we'll be charging some uh, amount as a fee. So how long they have to, like if they would like to uh, trade for five to six hours or uh, ten hours as they wish, but the charges will be, additional charges will be there, so they can just uh, pay that and they can continue their trading. Uh, so the motive of this is that within uh, one hour they can actually explore everything about this trading and they can understand it is in uh, it in the easy way, and that is the main motive of this offer. And uh, through this offer they can actually uh, uh, buy uh, their assets and hold it for six months of time. And even after six months of time, when they are about to sell it, they can actually get uh, uh, the double or triple amount uh, as a profit from this investment. So these are the highlights of our margin trade. And the minimum uh, coins they have to buy is that two fifty coins.